ನಿಶ್ಚಿತಾರ್ಥ ಅದ್ಧೂರಿಯಾಗಿಯೇ ನಡೆಯಿತು. ಮನಸ್ಸಿಲ್ಲದ ಮನಸ್ಸಿನಿಂದಲೇ ಅರುಂಧತಿ ಶಿವಾನಂದನಿಗೆ ಉಂಗುರವನ್ನು ತೊಡಿಸಿದ್ದಳು. ನಿಮ್ಮ ಫೇವರೇಟ್ ಟೀಚರೇ ಇನ್ನು ನಿಮ್ಮ ಅಮ್ಮನಾಗಿ ಮನೆಗೆ ಬರುತ್ತಿದ್ದಾಳೆ ಎಂದು ಮಾಧವಿಯವರು ರಮ್ಯಾ ರಾಹುಲ್ಗೆ ಹೇಳಿದ್ದರು. ಮಕ್ಕಳು ಖುಷಿಯಲ್ಲಿಯೇ ಇದ್ದರು. ಇದೆಲ್ಲವೂ ಮಿಂಚಿನಂತೆ ನಡೆದು ಹೋಯಿತು ಅಲ್ಲವೇ ಅರುಂಧತಿ? ನೀವು ನನ್ನ ಸಂಗಾತಿಯಾಗಿ, ಮಕ್ಕಳಿಗೆ ತಾಯಿಯಾಗಿ, ಈ ಮನೆಗೆ ಸೊಸೆಯಾಗಿ ಬರುತ್ತಿರುವುದು ನಮ್ಮೆಲ್ಲರ ಭಾಗ್ಯವೇ ಹೌದು. ನೀವು ಮನಪೂರ್ವಕವಾಗಿ ಈ ಸಂಬಂಧವನ್ನು ಒಪ್ಪಿದ್ದೀರಿ ತಾನೆ ಎಂದು ಅರುಂಧತಿಯ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಶ್ನಿಸಿದ ಶಿವಾನಂದ್. ಈವರಿಗೇನು ತಿಳಿದೇ ಇಲ್ಲವೇ? ಇವರ ತಾಯಿ ಮಾಧವಿಯವರು ಪರೋಕ್ಷವಾಗಿಯೇ ನನ್ನ ಮೇಲೆ ಒತ್ತಡ ಹೇರಿದ್ದು, ನಾನು ಈ ಸಂಬಂಧಕ್ಕೆ ಒಪ್ಪಿಗೆ ಸೂಚಿಸುವಂತೆ ಮಾಡಿದ್ದು ಯಾವುದರ ಅರಿವು ಇವರಿಗಿಲ್ಲವೇ? ಇಲ್ಲ, ಎಲ್ಲವೂ ತಿಳಿದು ನನ್ನ ಮುಂದೆ ಹೀಗೆ ನಾಟಕ ಆಡುತ್ತಿದ್ದಾರಾ? ಒಂದೂ ಗೊತ್ತಾಗಲಿಲ್ಲ ಅರುಂಧತಿಗೆ. ಹಾಂ, ನನಗೆ ಒಪ್ಪಿಗೆ ಇದೆ ಎಂದಷ್ಟೇ ಹೇಳಿ ಸುಮ್ಮನಾದಳು ಅರುಂಧತಿ. ನಿಶ್ಚಿತಾರ್ಥ ಎನ್ನುವ ಯಾವ ಸಂಭ್ರಮವೂ ಅರುಂಧತಿಯ ಮುಖದಲ್ಲಿ ಶಿವಾನಂದಗೆ ಕಾಣಿಸಿರಲಿಲ್ಲ. ಈಗಾಗಲೇ ಮದುವೆಯಾಗಿ ಎರಡು ಮಕ್ಕಳಿರುವವರನ್ನು ತಾನು ಮದುವೆಯಾಗಬೇಕಲ್ಲ ಎನ್ನುವ ಬೇಸರವೇ ಅರುಂಧತಿಗೆ. ಅದು ಸಹಜವೇ ತಾನೆ. ಆದರೆ ಇಷ್ಟವಿರಲಿಲ್ಲವೆಂದರೆ ಯಾಕೆ ಒಪ್ಪಿಗೆ ಸೂಚಿಸಿದಳು? ತನ್ನ ಅಕ್ಕನಿಂದಾಗಿ ತಪ್ಪನ್ನು ಸರಿ ಮಾಡಲೆಂದೇ? ಅಮ್ಮನನ್ನು ಕೇಳಿದಾಗ ಅರುಂಧತಿ ಸಂತೋಷದಿಂದಲೇ ಒಪ್ಪಿದ್ದಾಳೆ ಎಂದರಲ್ಲ. ಶಿವಾನಂದನಿಗೂ ಗೋಜಲಾಗಿತ್ತು. ಆದರೂ ಅರುಂಧತಿಯೇ ತನ್ನ ಮಕ್ಕಳಿಗೆ ನಿಜಾರ್ಥದಲ್ಲಿ ತಾಯಿಯ ಪ್ರೀತಿ ನೀಡಬಲ್ಲ ಹೆಣ್ಣು ಎಂದು ಅವನು ಮನಸ್ಸು ಹೇಳುತ್ತಲೇ ಇತ್ತು. ಮನದ ಮೂಲೆಯಲ್ಲೆಲ್ಲೋ ಆ ಸ್ವಾರ್ಥ ಇಣುಕುತ್ತಿತ್ತು. ಅಕ್ಕ, ನಾನಿವತ್ತು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ ಎಂದು ತನ್ನ ಅಕ್ಕ ಅನನ್ಯಾಳಿಗೆ ಕರೆ ಮಾಡಿದ ಅಭಿಲಾಷ್. ಹಾಂ ಬಾರೋ, ನಮ್ಮ ಮನೆಗೆ ಬರೋದಕ್ಕೆ ನೀನು ಅನುಮತಿ ಕೇಳಬೇಕಾ? ಅಮ್ಮನೂ ಬರ್ತಾ ಇದ್ದಾಳಲ್ಲ. ಇಲ್ಲ, ನಾನೊಬ್ಬನೇ. ಈಗ ಹೊರಟರೆ ರಾತ್ರಿ ವೇಳೆ ತಲುಪುತ್ತೇನೆ. ನಿನ್ನ ಹತ್ತಿರ ಮುಖ್ಯವಾದ ವಿಷಯ ಮಾತನಾಡಬೇಕು ಎಂದು ಕಾಲ್ ಕಟ್ ಮಾಡಿದ ಅಭಿಲಾಷ್. ಅಭಿಲಾಷ್ ಅನನ್ಯಾಳ ಮನೆಗೆ ತಲುಪುವಾಗ ರಾತ್ರಿ 9 ಆಗಿತ್ತು. ಬಾ ಅಭಿ, ನಿಮ್ಮ ಭಾವ ಊರಲ್ಲಿಲ್ಲ, ಅಂಗಡಿಗೆ ಸ್ಟಾಕ್ಗಳನ್ನು ತರಬೇಕು ಅಂತ ಬೆಂಗಳೂರಿಗೆ ಹೋಗಿದ್ದಾರೆ. ಇಲ್ಲ ಅಂದರೆ ಅವರನ್ನು ಬೈಕಲ್ಲಿ ಬಸ್ ಸ್ಟಾಪಿನ ಹತ್ತಿರ ಕಳಿಸ್ತಿದ್ದೆ. ಈ ರಾತ್ರಿ ಹೊತ್ತಲ್ಲಿ ಅಲ್ಲಿ ಆಟೋನೂ ಸಿಗಲ್ಲ, ನೀನು ನಡೆದುಕೊಂಡೇ ಬಂದ್ಯಾ ಎಂದು ತಮ್ಮನನ್ನು ಒಳಗೆ ಕರೆಯುತ್ತಾ ಹೇಳಿದಳು ಅನನ್ಯ. ಹ್ಞೂ ಹೌದು, ಮಕ್ಕಳೆಲ್ಲಿ ಕಾಣಿಸ್ತಾ ಇಲ್ಲ? ಅವರಿಬ್ಬರು ಅವರ ಸೋದರತೆಯ ಮನೆಗೆ ಹೋಗಿದ್ದಾರೆ, ನಾಡಿದ್ದು ಬರೋದು. ನೀನು ಮೊದಲು ಫ್ರೆಶ್ ಆಗು, ಪ್ರಯಾಣ ಮಾಡಿ ಆಯಾಸವಾಗಿರುತ್ತೆ ಎಂದಳು ಅನನ್ಯ. ಅಭಿಲಾಷ್ ಮನೆಗೆ ಬರುವುದೇ ಅಪರೂಪವೆಂದು ಅವನಿಗೆ ಇಷ್ಟವಾಗಿದ್ದನ್ನೆಲ್ಲ ಮಾಡಿ ಬಡಿಸಿದ್ದಳು ಅನನ್ಯ. ಆದರೆ ಅಭಿಲಾಷನಿಗೆ ಯಾವುದೂ ಸವಿಯುವ ಮನಸ್ಸಿರಲಿಲ್ಲ. ಮನೆಯಲ್ಲಿ ಯಾರೂ ಇಲ್ಲದ್ದು ಒಳ್ಳೆಯದೇ ಆಯಿತು ಅಕ್ಕ, ನಿನ್ನ ಹತ್ತಿರ ಮುಖ್ಯವಾದ ವಿಷಯವೊಂದನ್ನು ಮಾತನಾಡಬೇಕಿತ್ತು ಎಂದ ಅಭಿಲಾಷ್. ಏನು ಮುಖ್ಯವಾದ ವಿಷಯ? ಆದಷ್ಟು ಬೇಗ ನಿನಗೊಂದು ಮದುವೆ ಮಾಡೋದಕ್ಕೆ ಅಮ್ಮನ ಹತ್ರ ಹೇಳಬೇಕಾ ರೇಗಿಸಿದಳು ಅನನ್ಯ. ನಿನಗೆ ಯಾವಾಗಲೂ ತಮಾಷೆನೇ. ಅದಲ್ಲ, ಅಭಿಲಾಷನ ಮುಖ ಗಂಭೀರವಾಗಿತ್ತು. ಏನು ವಿಷಯ ಅಭಿ? ದೀಪಿಕಾಳ ಬಗ್ಗೆ. ದೀಪಿಕಾ? ಇಷ್ಟು ವರ್ಷಗಳ ನಂತರ ದೀಪಿಕಾಳ ಹೆಸರು ಕೇಳಿದ್ದಳು ಅನನ್ಯ.
ದೀಪಿಕಾಳ ಬಗ್ಗೆ ಮಾತನಾಡೋದಕ್ಕೆ ಈಗೇನಿದೆ? ಅವಳು ತೀರಿಕೊಂಡು ವರ್ಷಗಳೇ ಆಗಿದೆ. ದೀಪಿಕಾ ಹೇಗೆ ಸತ್ತಿದ್ದು? ಅದು ಸಹಜ ಸಾವಾ ಎಂದು ಕೇಳಿದ ಅಭಿಲಾಷನ ಮುಖವನ್ನೇ ನೋಡಿದಳು ಅನನ್ಯ. ಈಗ ಅವೆಲ್ಲ ಯಾಕೋ? ದೀಪಿಕಾ ಬಗ್ಗೆ ಯಾಕೆ ಕೇಳ್ತಾ ಇದ್ದೀಯಾ ಈಗ? ಏನು ವಿಷಯ? ನನಗೆ ಒಂದು ಅರ್ಥವಾಗ್ತಾ ಇಲ್ಲ. ಅಕ್ಕ, ಕೇಳಿದ್ದಕ್ಕೆ ಉತ್ತರ ಕೊಡು, ಆಮೇಲೆ ಎಲ್ಲ ವಿವರಿಸಿ ಹೇಳ್ತೀನಿ. ದೀಪಿಕಾಳ ತವರು ಮನೆ ಇದೇ ಊರಿನಲ್ಲಿರೋದು, ಅದು ನಿನಗೂ ಗೊತ್ತು. ನೀನು ಅವಳನ್ನು ಒಂದೆರಡು ಸಲ ಭೇಟಿಯಾಗಿದ್ದೀಯ. ನಾನು ಮದುವೆಯಾದ ಹೊಸತರಲ್ಲಿ ಈ ಊರಿಗೆ ಬಂದಾಗ ನಾವಿದ್ದ ಹಳೆಯ ಮನೆಯ ಪಕ್ಕದಲ್ಲೇ ದೀಪಿಕಾಳ ಮನೆಯವರು ಇದ್ದರು. ಆಗಲೇ ನನಗೆ ದೀಪಿಕಾಳ ಸ್ನೇಹವಾಗಿತ್ತು. ತುಂಬ ಒಳ್ಳೆಯ ಹುಡುಗಿ. ಅದಾದ ಮೇಲೆ ಅದ್ಯಾದರದು ನಂದವನವನ ಎಸ್ಟೇಟಿನ ದಾಮೋದರವರ ತಮ್ಮನ ಸಂಬಂಧ ದೀಪಿಕಾಳಿಗೆ ಬಂದಿತ್ತು. ಅವಳು ಮದುವೆಯಾಗಿ ಹೋದಳು. ಆಗಾಗ ಅವಳು ತವರಿಗೆ ಬಂದಾಗ ನಾನು ಅವಳನ್ನು ಭೇಟಿಯಾಗ್ತಾ ಇದ್ದೆ. ಇಬ್ಬರು ಮಕ್ಕಳು ಅವಳಿಗೆ. ಆದರೆ ಅದೊಂದು ದಿನ ದೀಪಿಕಾಳ ಸಾವಾಯಿತು ಎಂಬ ಸುದ್ದಿ ಕೇಳಿದಾಗ ನನಗೆ ಆಘಾತವಾಯಿತು. ಎರಡನೆಯ ಮಗುವಿನ ಬಾಣಂತನದಲ್ಲಿದ್ದಳು. ಏನೂ ಸಮಸ್ಯೆ ಇರಲಿಲ್ಲ. ತಾಯಿ ಮಗು ಆರೋಗ್ಯವಾಗೇ ಇದ್ದರಂತೆ. ಆದರೆ ಅಚಾನಕವಾಗಿ ಹೀಗೆ. ಇದು ಸಹಜ ಸಾವಲ್ಲ, ಆತ್ಮಹತ್ಯೆ, ಕೊಲೆ ಎಂದೆಲ್ಲ ಆಗ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಅವಳ ಪತಿ, ಅವನ ಹೆಸರು ನನಗೆ ನೆನಪಾಗ್ತಾ ಇಲ್ಲ, ಆ ಮನುಷ್ಯ ಸರಿಯಿಲ್ಲ, ಅವನೇ ಏನೋ ಮಾಡಿದ್ದಾನೆ ಎಂದು ಕೆಲವರು ಹೇಳಿದರೆ, ಅವನಿಗೆ ಯಾರ ಜೊತೆಗೋ ಬೇರೆ ಸಂಬಂಧವಿತ್ತು, ಅದು ಗೊತ್ತಾಗಿ ದೀಪಿಕಾಳೆ ಆತ್ಮಹತ್ಯೆ ಮಾಡಿಕೊಂಡಳು ಅಂತ ಇನ್ನೂ ಕೆಲವರು ಮಾತನಾಡಿಕೊಂಡರು. ಆದರೆ ಕೊನೆಗೆ ಹೃದಯಾಘಾತದಿಂದ ಸಾವಾಯಿತು ಎಂದು ಅವಳ ಮನೆಯವರೇ ಹೇಳಿದರಂತೆ. ದೀಪಿಕಾಳ ತಂದೆ ತಾಯಿಯು ಅವಳ ಸಾವಿನ ನಂತರ ತುಂಬ ಕುಗ್ಗಿ ಹೋಗಿದ್ದರು. ಇದ್ದ ಒಬ್ಬಳೇ ಮಗಳನ್ನು ಕಳೆದುಕೊಂಡು ಅವರು ದುಃಖ ಮುಗಿಲು ಮುಟ್ಟಿತ್ತು. ಅದರ ಮೇಲೆ ಜನರ ಈ ಮಾತುಗಳು ಬೇರೆ. ಆದರೆ ಅವಳ ಸಾವು ನಿಜವಾಗಿಯೂ ಸಹಜವಾಗಿಯೇ ಆಯಿತೋ ಇಲ್ಲ ಬೇರೇನಾದರೂ ನನಗೆ ಗೊತ್ತಿಲ್ಲ ಅಭಿ. ಈಗ ಅವಳ ತಂದೆ ತಾಯಿ ಎಲ್ಲಿದ್ದಾರೆ? ಅವರು ಇಲ್ಲಿಲ್ಲ. ಅವಳ ತಾಯಿಗೆ ಹುಷಾರಿರಲಿಲ್ಲ, ತಂದೆಗೂ ವಯಸ್ಸಾಗಿತ್ತು. ಇಬ್ಬರೇ ಇರುವುದು ಕಷ್ಟವಾಯಿತು. ಅದಕ್ಕೆ ಕೇರಳದಲ್ಲಿರುವ ಅವರ ತಮ್ಮನ ಮನೆಗೆ ಹೋಗಿದ್ದಾರೆ. ಯಾವ ಊರು ಅಂತೆಲ್ಲ ನನಗೆ ಗೊತ್ತಿಲ್ಲ. ಇಲ್ಲಿ ಇದ್ದ ಅವರಿಗೆ ಆಸ್ತಿಯನ್ನು ಮಾರಿಯಾಗಿದೆ. ಅದಿರಲಿ, ಇದೆಲ್ಲ ನೀನೇಕೆ ಕೇಳ್ತಾ ಇದ್ದೀಯಾ? ಅಕ್ಕ, ನಾನೊಬ್ಬಳು ಹುಡುಗಿಯನ್ನು ಪ್ರೀತಿಸ್ತಿದ್ದೇನೆ ಅಂತ ನಿನಗೆ ಹೇಳಿದ್ನಲ್ಲ. ಹಾಂ ಹೌದು, ಅರುಂಧತಿ ನಿಮ್ಮ ಶಾಲೆಯಲ್ಲಿಯೇ ಶಿಕ್ಷಕಿಯಾಗಿದ್ದಳು ಅಂದಿದ್ಯಲ್ಲ, ಅವಳಿಗೆ ನಿಶ್ಚಿತಾರ್ಥ ಆಯಿತು ಅಕ್ಕ. ಏನು, ಅರುಂಧತಿಗೆ ನಿಶ್ಚಿತಾರ್ಥವಾಯಿತೆ? ನಾನು ನಿನಗೆ ಹೇಳಿದ ಹಾಗೆ ಹೇಳಿದ್ದೆ, ನಿನ್ನ ಮನಸ್ಸಲ್ಲಿರೋದನ್ನು ಅವಳ ಹತ್ತಿರ ಹೇಳಿಬಿಡು ಅಂತ. ಆದರೆ ನೀನು, ಅವಳಿಗೂ ನನ್ನ ಮೇಲೆ ಇಷ್ಟವಿದೆ, ಅದು ಅವಳ ಕಣ್ಣಲ್ಲೇ ಗೊತ್ತಾಗುತ್ತೆ. ಹೀಗೆ ಕದ್ದು ಮುಚ್ಚಿ ಮಾಡುವ ಪ್ರೀತಿಯೇ ಚಂದ. ಇನ್ನು ಸ್ವಲ್ಪ ದಿನ ಕಳೆಯಲಿ, ಹಾಗೆ ಹೀಗೆ ಅಂತ ಏನೇನೋ ಹೇಳಿ ಮುಂದೂಡುತ್ತಲೇ ಇದ್ದೆ. ಈಗ ನೋಡು ಅಕ್ಕ, ಅವಳಿಗೆ ನಿಶ್ಚಿತಾರ್ಥ ಆದವನು ಬೇರೆ ಯಾರೂ ಅಲ್ಲ, ದೀಪಿಕಾಳ ಪತಿ ಶಿವಾನಂದ್ ಎಂದ ಅಭಿಲಾಷ್. ಈ ವಿಷಯ ಕೇಳಿದ ಅನನ್ಯಾಳಿಗೂ ಆಶ್ಚರ್ಯವಾಯಿತು. ಮತ್ತೆ ಅಭಿಲಾಷನೇ ಮಾತು ಮುಂದುವರಿಸಿದ. ಅವರ ಮನೆಯಲ್ಲಿ ದೀಪಿಕಾಳ ಫೋಟೋ ನೋಡುತ್ತಲೇ ನೀನು ಯಾವತ್ತೋ ಹೇಳಿದ್ದು ನೆನಪಾಯಿತು. ದೀಪಿಕಾಳ ಗಂಡನ ಮನೆಯವರು ಸರಿಯಿಲ್ಲ, ಅವಳ ಸಾವಿನ ಬಗ್ಗೆಯೂ ಸ್ಪಷ್ಟತೆ ಇಲ್ಲವೆಂದು. ಅದಕ್ಕೆ ಕೂಡಲೇ ಇಲ್ಲಿಗೆ ನಿನ್ನ ಬಳಿ ಮಾತನಾಡಲು ಬಂದೆ. ಅರುಂಧತಿ ಬೇರೆ ಯಾರನ್ನ ಮದುವೆ ಆಗುತ್ತಿದ್ದಾಳೆ ಎನ್ನುವುದು ನನಗೆ ನೋವಿನ ವಿಷಯ. ಅಂಥದರಲ್ಲಿ ಅವಳು ಶಿವಾನಂದನನ್ನು ಮದುವೆಯಾಗುತ್ತಿದ್ದಾಳೆ, ಅದು ಅವನ ಮೊದಲ ಹೆಂಡತಿಯ ಸಾವಿನ ಬಗ್ಗೆಯೇ ಇಷ್ಟೆಲ್ಲ ರಹಸ್ಯಗಳಿರುವಾಗ ನನಗೆ ದಿಕ್ಕೇ ತೋಚದಂತಾಗಿದೆ ಅಕ್ಕ.
ಎರಡೂ ಬೇಸರದ ಸಂಗತಿಯೇ ನಿಜ. ಆದರೆ ಅದಕ್ಕೆ ನೀನೇನು ಮಾಡಲು ಸಾಧ್ಯ? ದೀಪಿಕಾಳ ಸಾವಿನ ಬಗ್ಗೆ ಇರುವುದು ಕೇವಲ ಊಹಾಪೋಹಗಳಷ್ಟೇ. ಅದೇ ಸತ್ಯವೆಂದು ಹೇಳಲಾಗುವುದಿಲ್ಲ. ಅದು ಅಲ್ಲದೆ ಇದರ ಕುರಿತು ಈಗ ನೀನೇನು ಮಾಡಲು ಸಾಧ್ಯ ಹೇಳು? ಎಲ್ಲ ಅವರವರ ಹಣೆಬರಹ. ನೀನು ಇದನ್ನೆಲ್ಲ ಅರುಂಧತಿಯ ಬಳಿ ಹೇಳಿದರೂ ಅವಳು ನಂಬುವಳೆ? ಖಂಡಿತ ಇಲ್ಲ. ತನ್ನ ಮದುವೆ ತಪ್ಪಿಸಲೆಂದೇ ಏನೋ ಕತೆ ಕಟ್ಟಿ ಹೇಳುತ್ತಿರುವೆ ಅಂದುಕೊಳ್ಳುತ್ತಾಳಷ್ಟೆ. ಅಕ್ಕ ದೀಪಿಕಾಳ ತಂದೆ ತಾಯಿ ಎಲ್ಲಿದ್ದಾರೆ ಅಂತ ಗೊತ್ತಾದರೆ ಅವರನ್ನೊಮ್ಮೆ ಭೇಟಿಯಾಗಿ ಬರಬಹುದು. ಅವರಿಗೆ ಖಂಡಿತವಾಗಿಯೂ ದೀಪಿಕಾಳ ಸಾವಿನ ಬಗ್ಗೆ ಏನಾದರೂ ಮಾಹಿತಿ ಇದ್ದೇ ಇರುತ್ತೆ. ಅವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದೆಯೂ ಇರಬಹುದು. ಅವರು ಯಾವ ಊರಿನಲ್ಲಿದ್ದಾರೆ ಎಂದು ಇಲ್ಲಿ ಯಾರನ್ನಾದರೂ ವಿಚಾರಿಸಿದರೆ ತಿಳಿಯುತ್ತದೆ. ಆದರೆ ಅಭಿ, ನಿನಗೆ ಈ ಪತ್ತೆದಾರಿ ಕೆಲಸವೆಲ್ಲ ಬೇಕಾ? ನಿನ್ನ ಪಾಡಿಗೆ ನೀನಿರು ಸಾಕು. ಅವರೆಲ್ಲ ದೊಡ್ಡ ಮನುಷ್ಯರು. ಅವರ ಮನೆಯಲ್ಲಿ ಏನೆಲ್ಲ ಕರ್ಮಕಾಂಡಗಳಿವೆಯೋ ಯಾರಿಗೆ ಗೊತ್ತು? ಹಣಬಲವಿರುವಾಗ ಎಲ್ಲವನ್ನು ಮುಚ್ಚಿ ಹಾಕುವ ಶಕ್ತಿ ಅವರಿಗಿರುತ್ತೆ. ನೀನು ಇವೆಲ್ಲದರಲ್ಲಿ ಸಿಲುಕಿಕೊಳ್ಳುವುದು ಬೇಡ. ಆ ಹುಡುಗಿಯನ್ನು ಮರೆತು ಬಿಡು. ನಿನಗೆ ಸರಿ ಹೊಂದುವ ಹುಡುಗಿಯನ್ನು ನಾನೇ ಹುಡುಕುತ್ತೇನೆ. ಮದುವೆಯಾಗಿ ನೆಮ್ಮದಿಯಾಗಿರು. ಅಮ್ಮನಿಗೂ ವಯಸ್ಸಾಯಿತು. ಆದಷ್ಟು ಬೇಗ ಸೊಸೆ ಮನೆಗೆ ಬರಲಿ ಎನ್ನುವುದು ಅವಳ ಬಯಕೆ. ಈ ವಿಷಯಗಳನ್ನೆಲ್ಲ ಮರೆತು ಬಿಡು ಅಭಿ. ಹೇಗಕ್ಕ ಮರೆಯೋದು? ನಾನು ಅರುಂಧತಿಯನ್ನು ಮನಸಾರ ಪ್ರೀತಿಸಿದ್ದೇನೆ. ಪಾಪದ ಹುಡುಗಿ ಅಕ್ಕ ಅವಳು. ಕಪಟ, ಮೋಸ ಇವೆಲ್ಲ ಅವಳಿಗೆ ತಿಳಿಯುವುದಿಲ್ಲ. ಹೀಗಿರುವಾಗ ಆ ಶಿವಾನಂದ್ ಅವರ ಮನೆಯವರು ನಿಜವಾಗಲೂ ಸರಿಯಿಲ್ಲವೆಂದಾದರೆ ಅರುಂಧತಿಯ ಜೀವನವೇ ಹಾಳಾಗುವುದಲ್ಲವೇ? ಅದು ನನ್ನ ಕಣ್ಣು ಮುಂದೆಯೇ. ನಾ ಹೇಗೆ ನೋಡಿಕೊಂಡು ಸುಮ್ಮನಿರಲಿ? ಅವಳು ನನ್ನವಳಾಗದಿದ್ದರೂ ಪರವಾಗಿಲ್ಲ, ಅವಳ ಜೀವನ ಹಾಳಾಗಬಾರದು ಎಂದ ಅಭಿಲಾಷನ ಮಾತಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ಸುಮ್ಮನಾದಳು ಅನನ್ಯ. ಅವನು ಹೇಳುವುದು ಸರಿಯೇ. ಆದರೆ ಎಷ್ಟೋ ವರ್ಷಗಳ ಹಿಂದೆ ಆದ ಸಾವಿನ ಬಗ್ಗೆ ಈಗ ಕೆದಕಿದರೆ ಏನು ಲಾಭ? ಯಾವುದು ಸರಿ, ಯಾವುದು ತಪ್ಪು ಒಂದೂ ಅರ್ಥವಾಗಿಲ್ಲ ಅನನ್ಯಾಳಿಗೆ. ಅಭಿಲಾಷ್ ತನ್ನ ನೋಟವನ್ನು ಕಿಟಕಿಯಿಂದ ಹೊರಗೆ ಹರಿಸಿದ. ಬಾನಿನಲ್ಲಿ ಅರ್ಧಚಂದ್ರ ಮೂಡಿದ್ದನ್ನು ನೋಡಿದವನಿಗೆ ದೀಪಿಕಾಳ ಸಾವಿನ ಬಗ್ಗೆ ತಿಳಿದಿರುವ ಅರ್ಧ ಸತ್ಯದ ಬಗ್ಗೆಯೇ ಯೋಚನೆ ಕೊರೆಯಲಾರಂಭಿಸಿತು.